ತುಮಕೂರು ಜಿಲ್ಲೆಯ ಶಿರಾ ನಗರದ ಹೆಸರಾಂತ ಸನ್ ವಿಷನ್ ಆಪ್ಟಿಕಲ್ಸ್ ಪ್ರೊಪರೇಟರ್ ಅಬ್ದುಲ್ ರೆಹಮಾನ್ ರವರ ವತಿಯಿಂದ ಶಿರಾನಗರದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಹೆಸರಾಂತ ನುರಿತ ವೈದ್ಯರಿಂದ ಆರೋಗ್ಯ ತಪಾಸಣಾ ಶಿಬಿರ ಸಾಮಾನ್ಯ ಜನಸಾಮಾನ್ಯರಿಗೆ ಆರೋಗ್ಯದ ದೃಷ್ಟಿಯಿಂದ ಅನುಕೂಲವಾಗುವಂತೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಪಡಿಸಲಾಗಿತ್ತು.
ಹೆಂಗಿದೆ ಅಂದರೆ, ಇದನ್ನು ಮ್ಯಾನುಫ್ಯಾಕ್ಚರ್ ಆಗೋದು ಇಲ್ಲಿ ನಮ್ಮ ಇಂಡಿಯಾದಲ್ಲಿ, ಹರಿಯಾಣದಲ್ಲಿ. ಬಟ್ ಇದನ್ನ ಡಿವೈಸ್ ಇರೋದು ಮೇಡ್ ಇನ್ ಜಾಪಾನ್. ಮತ್ತೆ ಇದರಲ್ಲಿ ಏನಿದೆ ಅಂದರೆ, 50 ಮೀಟರ್ ರೇಡಿಯಸಲ್ಲಿ ನೀವು ಬ್ಲೂಟೂತಲ್ಲಿ ಮಾತಾಡ್ಕೋಬೋದು. ಬರೀ ಜಸ್ಟ್ ಒಂದು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಸಾಕು. ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ಒಂದು 50 ಮೀಟರ್ಸಲ್ಲಿ ಎಲ್ಲಿ ಬೇಕಾದರೂ ಇದ್ದು ಮಾತಾಡ್ಕೋಬೋದು. ಪ್ಲಸ್ ಡ್ರೈವರ್ಸ್ಗೆಲ್ಲ ಈಸಿ ಆಗುತ್ತೆ. ಈಗ ಆಕ್ಸಿಡೆಂಟ್ ಆಗೋದು ಏನಕ್ಕಂದ್ರೆ, ಫೋನ್ ಹಿಂಗೆ ಈ ಥರ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆಲ್ಲ ಕಷ್ಟ ಆಗುತ್ತೆ. ಮುಂದೆ ಇರೋರಿಗೆಲ್ಲ ಹೋಗಿ ಗುದ್ಬಿಡ್ತಾರೆ. ಇದೆಲ್ಲ ಕಷ್ಟ ಆಗಬಾರ್ದು ಅಂತ ನಮ್ಮ ಒಂದು ಕಂಪನಿ ಸಿಇಒನು ನಮ್ಮ ಜೊತೆ ಇದ್ದಾರೆ. ಅವರು ಒಂದೆರಡು ನಿಮಿಷ ಮಾತಾಡ್ಬೋದು. ನಾನು ಅವ್ರಿಗೂ ಅವಕಾಶ ಕೊಡ್ತೀನಿ ಮಾತಾಡೋಕ್ಕೆ. ನಾನು ಹೇಳ್ತಿರೋದು ಏನಂದ್ರೆ, ಈ ಪ್ರಾಡಕ್ಟ್ನ ಫಸ್ಟ್ ಟೈಮ್ ನಮ್ಮ ಶಿರಾದಿಂದ ಲಾಂಚ್ ಮಾಡೋಣ ಅಂತ ಕರ್ನಾಟಕದಲ್ಲಿ ಶಿರಾದಿಂದ ಲಾಂಚ್ ಆಗ್ತಾ ಇದೆ. ಅದು ನಮ್ಮ ಶಿರಾ ಜನತೆಗೆ ಎಲ್ಲರಿಗೂ ಒಂದು ಹೆಮ್ಮೆ ಪಡುವಂತ ದಿವಸ ಇದೆ ಇವತ್ತು. ಎಲ್ಲರಿಗೂ ನಾನು ಹೇಳ್ತೀನಿ, ನಮ್ಮ ಸನ್ ವಿಷನ್ ಆಪ್ಟಿಕಲ್ಸ್ ಕಡೆಯಿಂದ ನಾವು ಇದನ್ನ ಲಾಂಚ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ. ಇದಕ್ಕೆ ಪರ್ಚೇಸ್ ಮಾಡೋಕೆ ಫಸ್ಟ್ ಈ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂದರೆ ಅವಾಗ ಇದಕ್ಕೆ ರೇಟಿಂಗ್ ಕೊಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಈ ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಸರ್, ಒಂದ್ ನಿಮಿಷ. ಈ ಆಲೋಚನೆ ಏನಕ್ಕೆ ಬಂತು ಸರ್? ಈ ತರ ಒಂದು ಗ್ಯಾಜೆಟ್, ಒಂದು ಪ್ರಾಡಕ್ಟ್ ನ ಒಂದು ಉತ್ಪಾದನೆ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ ಬಂತು? ಅವ್ರು ಹೇಳ್ತಾ ಇದ್ರು ಮಾತಾಡ್ಬೇಕಾದ್ರೆ, ಎಲ್ಲರಿಗೆ ಒಂದು ಕಣ್ಣಿನ ಪ್ರಾಬ್ಲಮ್ ಇತ್ತು, ಆ ವೈಫಲ್ಯತೆ ಇವತ್ತು ಈ ಯಶಸ್ಸಿಗೆ ಕಾರಣೀಭೂತವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಹೌದು ಸರ್, ಹೌದು. ನಾನು ಒಂದು ವರ್ಷ ಮುಂಚೆ ನನಗೆ ಸೈನಸ್ ಸರ್ಜರಿ ಒಂದು ಆಗಿ, ಒಂದು ಇನ್ಸಿಡೆಂಟಲ್ಲಿ ಡಾಕ್ಟರ್ ಕಡೆಯಿಂದ ಒಂದು ತಪ್ಪಾಗಿ ನನ್ನ ಕಣ್ಣೊಂದು ಹಾಳು ಮಾಡಿದ್ರು ಅವ್ರು. ಮತ್ತೆ ಒಂದು ಸ್ವಲ್ಪ ಇನ್ಸಿಡೆಂಟ್ ಆಯಿತು. ಅದು ನನಗೆ ಲೆಫ್ಟ್ ಸೈಡ್ ಕಣ್ಣು ನಿಂತೋಗಿದೆ. ನನಗೆ ಡಿಪ್ಲೋಪಿ ಆಗಿದೆ, ಸ್ವಲ್ಪ ತೊಂದರೆ ಆಗಿತ್ತು. ಇದುವರೆಗೂ ಕ್ಲಿಯರ್ ಆಗಲಿಲ್ಲ. ಆದರೆ ನಾನು ಒಂದು 6 ತಿಂಗಳು ಮನೆ ಕೂತ್ಕೊಂಡು ತುಂಬ ಕಷ್ಟದಲ್ಲಿದ್ದೆ. ಅವಾಗ ನಮ್ಮ ಆಲಂ ಪಾಷಾ ಸರ್ ಇದ್ರಲ್ಲ, ಅವ್ರು ನನಗೆ ತುಂಬ ಒಂದು ಸಹಾಯ ಮಾಡಿದ್ರು. ಏನು ಸಹಾಯ ಅಂದರೆ, ಅದು ಕಾನೂನು ಪ್ರಕಾರ ಹೆಂಗೆ ಹೋಗಬೇಕು, ಏನು ಮಾಡಬೇಕು, ಅದನ್ನು ನಮಗೆ ಸಹಾಯ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಏನಂದ್ರೆ, ನಾನು ಅಂತೂ ಬದುಕಬೇಕು ಅಂತ ನನ್ನ ಮನಸ್ಸಲ್ಲೇ ಇರಲಿಲ್ಲ. ಯಾಕೆ ಅಂದರೆ ನಾನು ಅಷ್ಟು ಒಂದು ಪ್ಯಾನಿಕ್ ಆಗಿಬಿಟ್ಟಿದ್ದೆ, ಈ ಥರ ಆಗ್ಬಿಡ್ತಲ್ಲ ಕಣ್ಣು, ನಾನು ಒಬ್ಬ ಆಪ್ಟೋಮಿಟ್ರಿಸ್ಟ್ ಆಗಿ ಅಂತ. ಆಮೇಲೆ ಅವ್ರು ನನಗೆ ಸ್ವಲ್ಪ ಮಾತಲ್ಲಿ ನಂಬಿಕೆ ಕೊಟ್ಟರು ನಮಗೆ. ಇದು ಒಂದು ಐಟಮ್ ಒಂದು ನಿನಗೆ ದೇವ್ರು ತಗೊಂಡ್ರೆ ಇನ್ನು 10ರಷ್ಟು ನೀನು ಕೊಡೋದು ಅಂತ ನಿನಗೆ ಕೊಡ್ಬೋದು, ನೀನು ಅದನ್ನ ನಂಬಿಕೆ ಮಾಡಲೇಬೇಕು ಅಂತ ನಮ್ಮ ಆಲಂ ಪಾಷಾ ಸಾಬ್ರು ನಮಗೆ ಒಂದು ಒಳ್ಳೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ತುಂಬಾ thanks, ಧನ್ಯವಾದ.
मेरा नाम विकास वर्मा है, मैं स्पेक प्रो कंपनी का सीईओ हूँ और हम कर्नाटका में फर्स्ट टाइम लॉन्च कर रहे हैं यहाँ पे स्पेक प्रो को। स्पेक प्रो एक आधुनिक चश्मा है, इसमें आप सिर्फ देख नहीं सकते, आप इसमें बात भी कर सकते हैं, आप इसमें गाने सुन सकते हैं, आप इसमें बहुत काम कर सकते हैं। सबसे बड़ी बात, ये चश्मा ड्राइविंग में बहुत काम आता है। आप ड्राइव करते हुए इसमें आराम से बात कर सकते हैं, इसमें कि कोई दिक्कत नहीं आती किसी भी ड्राइवर को, कोई एक्सीडेंट नहीं होते हैं इसमें, बचाव होता है किसी भी ड्राइवर का इसमें।
और कर्नाटका में आज फर्स्ट टाइम लॉन्च कर रहे हैं हम। तो कर्नाटका में जो सारा काम संभालना है, हमारा जो डिस्ट्रीब्यूटर है, जो मेन डिस्ट्रीब्यूटर है, वो हमारे अब्दुल जी रहेंगे, क्योंकि कर्नाटका और बाकी भी स्टेट संभालेंगे यहाँ पे। कुछ पूछना आप पूछ सकते हैं मेरे से।
ಊರಂತೆ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅದು. ಅದು ಹೆಸರಿಲ್ಲ, ಅದು ಕಾರ್ನರ್ ಆಯಿತು, ಏನು ಬೈಪಾಸ್ ಆಯಿತು ಅಂತ. ಈಗ ಈ ರೀತಿ ಒಂದು ಪ್ರಾಡಕ್ಟು, ಒಂದು ಹೆಲ್ತ್ ಕ್ಯಾಂಪು. ನಮ್ಮ ಫ್ರೆಂಡು ಸ್ನೇಹಿತರವರು, ಸ್ನೇಹಿತರಂತ ಏನಂತೆ, ದೇವ್ರಿಗೆ ನೋಡಬೇಕು ಅಂತ, ದೇವ್ರು ನೋಡ್ಬೇಕಂದ್ರೆ ಸ್ನೇಹಿತರು ಕರ್ಕೊಂಡು ಹೋಗ್ಬೇಕಂತ. ಅದಕ್ಕೆ ನಮ್ನಿಂತ ಅವರು ಜಾಸ್ತಿ ಕೇಳ್ತಾರೆ ನಮಗೋಸ್ಕರ ದೇವ್ರ ಕಡೆ. ಈ ರೀತಿ ಒಂದು ಸ್ನೇಹಿತರ ಕಡೆ ಬಂದಿದ್ದೀವಿ. ಬಟ್ ಅವ್ರಿಗೆ, ಅವರು ಯಾವತ್ತು ಹುಟ್ಟಿದ್ರು ಒಳ್ಳೆ ತಾಯಿ ಕಡೆ ಹುಟ್ಟರೆ ಅವರು. ಬಟ್ಟು ಏನೋ ಅವ್ರಿಗೆ ಅವ್ರ ಕಣ್ಣಲ್ಲಿ ಏನೋ ತೊಂದರೆ ಆಯಿತು, ಏನೋ ಪ್ರಾಬ್ಲಮ್ಗೆ. ಅದಕ್ಕೋಸ್ಕರ ನಮ್ಮ ಅಲ್ಲ ದೇವರು ಅವ್ರ ಕೈನಲ್ಲಿ ಇಷ್ಟು ಒಂದು ಇದಕ್ಕೆ ಎಫಿಷಿಯನ್ಸಿ ಕೊಟ್ಟಿದ್ದಾರೆ. ಇಡೀ ದೇಶಕ್ಕೆ ಈ ಸಿರಾ ಊರಿನಿಂದ ಹಿಂಗ ಒಂದು ಹೊಸ ಟೆಕ್ನಾಲಜಿ ಜಪಾನ್ಗೆ ಈಕ್ವಲ್.